ಉತ್ತಮ ಬೆಳೆಗಳು ಮತ್ತು ಉತ್ತಮ ಇಳುವರಿಗಾಗಿ ರೈತರು ಪ್ರತಿದಿನ ಕೆಲಸ ಮಾಡುತ್ತಾರೆ. ಆದರೆ ಫಲಿತಾಂಶಗಳು ಯಾವಾಗಲೂ ಸ್ಥಿರವಾಗಿರುವುದಿಲ್ಲ. ಕೆಲವು ಸ್ಪ್ರೇಗಳು ಎಲೆಗಳ ಮೇಲೆ ಸರಿಯಾಗಿ ಹರಡುವುದಿಲ್ಲ. ಕೆಲವು ರಾಸಾಯನಿಕಗಳು ಬೇಗನೆ ತೊಳೆದು ಹೋಗುತ್ತವೆ. ಕೆಲವೊಮ್ಮೆ ಭೂಮಿಯ ಕೆಲವು ಭಾಗಗಳು ಒಣಗಿಯೇ ಉಳಿಯುತ್ತವೆ. ಇಲ್ಲಿ Modicare Active eighty ಕಥೆಯ ಭಾಗವಾಗುತ್ತದೆ. ರೈತರು ಇದನ್ನು ಕೀಟನಾಶಕಗಳು, ಶಿಲೀಂಧ್ರನಾಶಕಗಳು ಮತ್ತು ಕಳೆನಾಶಕಗಳೊಂದಿಗೆ ಬಳಸುತ್ತಾರೆ. ಈ ಕೃಷಿ ಒಳಹರಿವುಗಳಿಗೆ ಬಲವಾದ ಬೆಂಬಲ ಸಿಗುತ್ತದೆ. ಇದರ ಪದಾರ್ಥಗಳು ಸ್ಪ್ರೇ ದ್ರಾವಣವು ಉತ್ತಮವಾಗಿ ಹರಡಲು ಸಹಾಯ ಮಾಡುತ್ತವೆ. ಇದು ಸ್ಪ್ರೇ ಉತ್ತಮವಾಗಿ ಅಂಟಿಕೊಳ್ಳಲು ಮತ್ತು ಎಲೆಯ ಹೆಚ್ಚಿನ ಭಾಗವನ್ನು ಆವರಿಸಲು ಸಹಾಯ ಮಾಡುತ್ತದೆ. ಧೂಳು, ಮೇಣದ ಪದರಗಳು ಅಥವಾ ಸಂಗ ಕೂದಲುಗಳನ್ನು ಹೊಂದಿರುವ ಎಲೆಯನ್ನು ಕಲ್ಪಿಸಿಕೊಳ್ಳಿ. ಸಾಮಾನ್ಯ ಸ್ಪ್ರೇ ಅದರ ಮೇಲೆ ಬಿದ್ದಾಗ ಹನಿಗಳು ಜಾರಿ ಹೋಗುತ್ತವೆ. ಆದರೆ ಸ್ಪ್ರೇ Active ಎಂಬತ್ತನ್ನು ಹೊಂದಿರುವಾಗ ಅದು ಸಂಪೂರ್ಣ ಮೇಲ್ಮೈಯನ್ನು ತೇವಗೊಳಿಸುತ್ತದೆ. ಇದು ಸಮವಾಗಿ ಹರಡುತ್ತದೆ ಮತ್ತು ಸಾಮಾನ್ಯವಾಗಿ ತಲುಪಲಾಗದ ಮೂಲೆಗಳನ್ನು ತಲುಪುತ್ತದೆ. ಇದು ಬೀಜೋಪಚಾರಕ್ಕೂ ಸಹಾಯ ಮಾಡುತ್ತದೆ. ಉತ್ತಮ ಮೊಳಕೆಯೊಡೆಯುವಿಕೆ ಮತ್ತು ಹೆಚ್ಚು ಏಕರೂಪದ ಸಸ್ಯ ಬೆಳವಣಿಗೆಯನ್ನು ರೈತರು ವರದಿ ಮಾಡಿದ್ದಾರೆ. ಎಲೆಗಳ ಪೋಷಣೆಯಲ್ಲಿ Active ಎಂಬತ್ತು ರಸಗೊಬ್ಬರಗಳನ್ನು ಬೆಂಬಲಿಸುತ್ತದೆ. ಇದು ಪೋಷಕಾಂಶಗಳು ಸಸ್ಯದ ಮೇಲ್ಮೈಯನ್ನು ಸಮವಾಗಿ ತಲುಪುವಂತೆ ಮಾಡುತ್ತದೆ. ಇದು ನೀರಾವರಿ ಸಮಯದಲ್ಲಿಯೂ ಸಹಾಯ ಮಾಡುತ್ತದೆ. Active eighty ನೀರು ವೇಗವಾಗಿ ಹರಡಲು ಮತ್ತು ಆಳವಾದ ಪದರಗಳನ್ನು ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ. ಇದು ಮಣ್ಣನ್ನು ಹೆಚ್ಚು ಕಾಲ ತೇವವಾಗಿರಿಸುತ್ತದೆ. Active ಏಯ್ಟಿಯನ್ನು ರೈತರು ಅದರ ಬೆಳೆ ಸುರಕ್ಷತೆಗಾಗಿ ನಂಬುತ್ತಾರೆ. ಇದರ ಫಲಿತಾಂಶ ಉತ್ತಮ ಬೆಳೆ ಬೆಳವಣಿಗೆ ಮತ್ತು ಸುಧಾರಿತ ಗುಣಮಟ್ಟ. ಇಂದಿನ ಕೃಷಿಯಲ್ಲಿ Active eighty ಒಂದು ಸ್ಮಾರ್ಟ್ ಸಂಗಾತಿಯಾಗುತ್ತದೆ. ಇದು ಆಧುನಿಕ ಕೃಷಿ ಪದ್ಧತಿಗಳನ್ನು ಬೆಂಬಲಿಸುತ್ತದೆ. ಇದು ಕೃಷಿ ಕ್ಷೇತ್ರಕ್ಕೆ ಒಂದು ಅಮೂಲ್ಯವಾದ ಸೇರ್ಪಡೆಯಾಗಿದೆ.
ನೇರವಾಗಿ ಮೋದಿಕೇರ್ ಕಂಪನಿಯಿಂದ ಆನ್ಲೈನ್ನಲ್ಲಿ ಈ ಉತ್ಪನ್ನವನ್ನು ಖರೀದಿಸಲು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ.